ಹಾಯ್, ಎಲ್ಲರಿಗೂ ಶುಭೋದಯ. ಇವತ್ತು ಕಟ್ಟಿನ ಸಾರು ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವರು ಒಬ್ಬಟ್ಟು ಸಾರು ಅಂತ ಹೇಳ್ತಾರೆ, ಕಟ್ಟಿನ ಸಾರು ಅಂತ ಹೇಳ್ತಾರೆ, ಹೌದಾ? ಅದನ್ನು ಮಾಡ್ಲಿಕ್ಕೆ ಬೇಕಾಗಿರೋ ಸಾಮಗ್ರಿಗಳಂತ ಹೇಳಿದ್ರೆ, ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಕರಿಬೇವಿದೆ, ಬೆಳ್ಳುಳ್ಳಿ ಇದೆ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಟೊಮೊಟೊ ಹಣ್ಣು. ಹುಳಿಯನ್ನು ಹಾಕಬೇಕಾಗಿರೋದ್ರಿಂದ ಟೊಮೊಟೊ ಹಣ್ಣನ್ನು ಇಲ್ಲಿ ಎರಡು ಹೆಚ್ಚಿಟ್ಕೊಂಡಿದ್ದೀನಿ. ಮಸಾಲೆ ಸಾಮಗ್ರಿ ಅಂತ ಹೇಳಿದ್ರೆ ಎರಡು ಲವಂಗ, ಎರಡು ಏಲಕ್ಕಿ ಇದೆ, ಎರಡು ಪೀಸ್ ಚಕ್ಕೆ ಇದೆ, ಜೀರಿಗೆ, ಧನಿಯಾ ಕಾಳು, ಕೊತ್ತಂಬರಿ ಕಾಳು ಅಂತ ಹೇಳ್ತೇವಲ್ಲ, ಒಣ ಕೊಬ್ಬರಿ ಇದೆ. ಹಸಿ ಕೊಬ್ಬರಿ ಹಾಕಿದ್ರೆ ಇದು ಬೇಗ ಹಾಳಾಗತ್ತೆ. ಆ್ಯಕ್ಚುಲಿ ಕಟ್ಟಿನ ಸಾರು ಮಾಡಿದ ದಿನದಕ್ಕಿಂತ ನೆಕ್ಸ್ಟ್ ಡೇ, ಎರಡನೇ ದಿನ ತುಂಬ ರುಚಿಕಟ್ಟಾಗಿರುತ್ತೆ. ಹಾಗಾಗಿ ಒಣ ಕೊಬ್ಬರಿಯನ್ನು ಹಾಕಿದ್ದೀನಿ. ಅದಕ್ಕೆ ಬೇಕಾಗಿರೋ ಕಡಲೆಬೇಳೆ ಮತ್ತು ಅದ್ರ ಕಟ್ಟು ಏನಿದೆ ರೆಡಿ ಇದೆ, ಹೌದಾ? ಮಾಡೋ ವಿಧಾನ ಅಂತ ಹೇಳಿದ್ರೆ, ಒಂದು ಬಾಣಲೆನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಅಗತ್ಯ ಇರುವಷ್ಟು ಎಣ್ಣೆಯನ್ನು ಸೇರಿಸಿದ್ದೀನಿ. ಆ್ಯಕ್ಚುಲಿ ಕಟ್ಟಿನ ಸಾರು ತುಂಬ ಅಂದ್ರೆ ತುಂಬ ರುಚಿ ಇರುತ್ತೆ. ನಿಮಗೆಲ್ಲ ಅದ್ರ ರುಚಿ ಗೊತ್ತಿರ್ಬೋದು, ಹೌದಾ? ನಾವು ಇದನ್ನು ಮಾಡಿದ ದಿನದಕ್ಕಿಂತ ನೆಕ್ಸ್ಟ್ ಡೇ ಇದ್ರ ರುಚಿ ಏನಾಗುತ್ತೆ, ಡಬಲ್ ಆಗುತ್ತೆ. ಪುಂಡಿ ಪಲ್ಯ ಇರ್ಬೋದು, ಇದು ಇರ್ಬೋದು, ಮಾರನೇ ದಿನನೂ ಅದು ರುಚಿ ಹೆಚ್ಚಾಗತ್ತೆ ಅಂತ ನಮ್ಮ ತಾಯಿ ಹೇಳಿದ್ದು ನನಗೆ ನೆನಪಿದೆ. ಅದು ನಿಜಾನೂ ಕೂಡ ಅಲ್ವಾ? ಎಸ್, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾವೆತ್ತಿಟ್ಕೊಂಡಿರೋ ಎಲ್ಲ ಮಸಾಲೆ ಸಾಮಗ್ರಿಗಳನ್ನು ಏನು ಮಾಡ್ತಾ ಇದ್ದೀನಿ, ಸೇರಿಸ್ತಾ ಇದ್ದೀನಿ. ಕೆಲವರು ಮಸಾಲೆ ಸಾಮಗ್ರಿಗಳನ್ನು ಸಪ್ರೇಟಾಗಿ ಹುರಿದು ಪುಡಿ ಮಾಡಿಟ್ಕೋತಾರೆ, ಬಟ್ ನಾನು ಡೈರೆಕ್ಟಾಗಿನೇ ಏನು ಮಾಡಿಬಿಡ್ತೇನೆ, ಇದನ್ನು ರೆಡಿ ಮಾಡ್ಕೊಬಿಡ್ತೀನಿ. ಇವಾಗ ಈರುಳ್ಳಿಯನ್ನು ಸೇರಿಸ್ತಾ ಇದ್ದೀನಿ. ನಾವೆತ್ತಿಟ್ಕೊಂಡಿರೋ ಕರಿಬೇವು, ಇದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ನಾವೇನು ಮಾಡಬೇಕು, ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಫಸ್ಟ್ ಸ್ಟೆಪ್ಪಲ್ಲಿ ಈ ಥರ ಎಲ್ಲ ಸಾಮಗ್ರಿಗಳನ್ನು ನಾವೇನು ಮಾಡಬೇಕು, ಎಣ್ಣೆಯಲ್ಲಿ ಇದನ್ನು ಕರಿದಿಟ್ಕೊಂಡು ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ರುಬ್ಬಬೇಕು. ಇದೆಲ್ಲ ಸಣ್ಣ ಆದ ನಂತರ ಸ್ವಲ್ಪ ಕಡಲೆಬೇಳೆಯನ್ನು ನಾವು ಬೇಯಿಸಿಟ್ಕೊಂಡ್ರೆ ಕಡಲೆಬೇಳೆಯನ್ನು ಸೇರಿಸ್ತೇವೆ. ಕೆಲವರು ಡೈರೆಕ್ಟಾಗಿ ಹೂರ್ಣನ ಸೇರಿಸ್ತಾರೆ, ಬಟ್ ನಾನು ಕಡಲೆಬೇಳೆ, ಹಣ್ಣಾಗಿ ಬೆಂದಿರುವ ಕಡಲೆಬೇಳೆಯನ್ನು ಸೇರಿಸಿ ಮಿಕ್ಸಿ ಮಾಡಿಬಿಟ್ಟು ಇದ್ರ ಕಟ್ಟಿಗೆ ಏನಿದೆಯಲ್ಲ, ಕಡಲೆಬೇಳೆನ ಬೇಯಿಸಿಟ್ಟಿರೋ ಕಟ್ಟಿಗೆ ನಾವು ಅದನ್ನು ಸೇರಿಸೋದ್ರಿಂದ ಇದಕ್ಕೆ ಏನು ಹೇಳ್ತಾರ, ಕಟ್ಟಿನ ಸಾಂಬಾರ್ ಅಂತ ಹೇಳ್ತಾರ ಅಲ್ವಾ? ಎಸ್, ಇದು ಚೆನ್ನಾಗಿ ಬೆಂದ ನಂತರ ನಾನೇನು ಮಾಡ್ತಾ ಇದ್ದೀನಿ, ಇಲ್ಲಿ ಟೊಮೊಟೊ ಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಟೊಮೊಟೊ ಹಣ್ಣು ಸ್ವಲ್ಪ ಮೆತ್ತಗಾಗೋ ತನಕ ನಾವು ಬೇಯಿಸ್ಕೋಬೇಕು. ಆ್ಯಕ್ಚುಲಿ ಹುಳಿ ಹಾಕ್ತವೆ ಇದಕ್ಕೆ, ಹೌದಾ? ಟೊಮೊಟೊ ಹಣ್ಣು ಹಾಕೋದ್ರಿಂದನೂ ಒಂದು ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಹಾಗಾಗಿ ಎರಡು ಟೊಮೊಟೊ ಹಣ್ಣು, ಸ್ವಲ್ಪ ಹುಣಸೆ ಹಣ್ಣಿನ ಹುಳಿನೂ ಸಹಿತ ಏನು ಮಾಡ್ತೇವೆ, ಸೇರಿಸ್ತೇವೆ.
ಇದು ಸ್ವಲ್ಪ ಹಣ್ಣಾಗೋ ತನಕ ಏನಾಗಲಿ ಬೇಯಲಿ. ಎಸ್, ಟೊಮೊಟೊ ಹಣ್ಣು ಮೆತ್ತಗೆ ಬೆಂದಿದೆ. ಇವಾಗ ನಾವು ಎತ್ತಿಟ್ಕೊಂಡಿರೋ ಬೆಳ್ಳುಳ್ಳಿಯನ್ನು ಇದಕ್ಕೆ ಏನು ಮಾಡ್ತಾ ಇದ್ದೀನಿ, ಸೇರಿಸ್ತಾ ಇದ್ದೀನಿ. ಮತ್ತು ಒಣ ಕೊಬ್ಬರಿ, ಕೊಬ್ಬರಿ ತುರಿ ಹಾಕಿದ್ರೂ ಚೆನ್ನಾಗಿರುತ್ತೆ, ಬಟ್ ನಾವು ಮಿಕ್ಸಿಯಲ್ಲಿ ಇಡೋದ್ರಿಂದ ಒಣ ಕೊಬ್ಬರಿಯನ್ನು ಏನು ಮಾಡಿದ್ದೀನಿ, ಇಲ್ಲಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಹಾಕಿದ್ದೀನಿ. ಇದಕ್ಕಿವಾಗ ನಾನೇನು ಮಾಡ್ತಾ ಇದ್ದೀನಿ, ಅರಿಶಿಣ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಮಸಾಲೆ ಸಾಮಗ್ರಿಗಳನ್ನೆಲ್ಲ ಹಾಕಿರೋದ್ರಿಂದ ಮತ್ತು ಎಕ್ಸ್ಟ್ರಾ ಮಸಾಲ ಸಾಂಬಾರು ಪೌಡ್ರ್ ಯಾವುದನ್ನು ನಾನಿಲ್ಲಿ ಹಾಕ್ತಾ ಇಲ್ಲ. ಅಚ್ಚ ಖಾರದ ಪುಡಿಯನ್ನು 2 ಸ್ಪೂನ್ ಸೇರಿಸ್ತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಇರುತ್ತೆ, ಬಟ್ ಖಾರ ಪುಡಿನೇ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ, 2 ಸ್ಪೂನ್ ಖಾರ ಪುಡಿ. ಇದೆಲ್ಲವನ್ನು ಇವಾಗ ನಾವೇನು ಮಾಡಬೇಕು, ತಣ್ಣಗಾಗಲಿಕ್ಕೆ ಬಿಡಬೇಕು. ಇದನ್ನು ಮಿಕ್ಸಿ ಮಾಡುವಾಗ ಒಂದು ಸ್ವಲ್ಪ ಕಡಲೆಬೇಳೆಯನ್ನು ನಾವು ಬೇಯಿಸಿಟ್ಕೊಂಡಿರ್ತೇವಲ್ಲ, ಅದನ್ನು ಸೇರಿಸಿಬಿಟ್ಟು ನಾವು ಮಿಕ್ಸಿ ಮಾಡಿದ್ವಿ ಅಂತ ಹೇಳಿದ್ರೆ ಸಾಂಬಾರಿಗೆ ಸ್ವಲ್ಪ ಥಿಕ್ನೆಸ್ ಬರುತ್ತೆ, ಸ್ವಲ್ಪ ಗಟ್ಟಿ ಆಗುತ್ತೆ ಸಾಂಬಾರು. ಹಾಗಾಗಿ ಎಸ್, ಇದನ್ನು ನಾನಿವಾಗ ತಣ್ಣಗಾಗಲಿಕ್ಕೆ ಬಿಡ್ತೀನಿ. ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿರೋ ಎಲ್ಲ ಮಸಾಲೆ ಸಾಮಗ್ರಿಗಳನ್ನು ನಾನಿಲ್ಲೊಂದು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಇದು ನುಣ್ಣಗೆ ಒಂದು ರೌಂಡು ರುಬ್ಬಿ ಆದಮೇಲೆ ನಾವು ಎತ್ತಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಮತ್ತು ಕಡಲೆಬೇಳೆಯನ್ನು, ಬೇಯಿಸಿಟ್ಕೊಂಡಿರೋ ಕಡಲೆಬೇಳೆಯನ್ನು ಇದಕ್ಕೆ ಸೇರಿಸ್ಬಿಟ್ಟು ಏನು ಮಾಡ್ತೀನಿ, ಇದನ್ನು ನುಣ್ಣಗೆ ಮಿಕ್ಸಿ ಮಾಡ್ಕೋತೀನಿ. ಜೊತೆಗೆ ನಾವೇನು ಕಡಲೆಬೇಳೆ ಬೇಯಿಸಿ ಕಟ್ಟಿಟ್ಕೊಂಡಿರ್ತೇವಲ್ಲ, ಹೌದಾ, ಈ ಕಟ್ಟಿಗೆ ನಾನೇನು ಮಾಡ್ತಾ ಇದ್ದೀನಿ, ಇವಾಗ ಸ್ವಲ್ಪ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಕಿವುಚಿಬಿಟ್ಟು ಸೋಸಿಟ್ಟಿದ್ದೆ, ಅದನ್ನು ಸಹಿತ ಈ ಕಡಲೆಬೇಳೆ ಕಟ್ಟಿಗೆ ನಾನೇನು ಮಾಡ್ತಾ ಇದ್ದೀನಿ, ಸೇರಿಸ್ತಾ ಇದ್ದೀನಿ. ಇದು ಕಡಲೆ ಬೇಳೆಯನ್ನು ಬೇಯಿಸಿರೋ ಕಟ್ಟು ಮತ್ತು ಹುಣಸೆ ಹುಳಿ, ಇದು ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ನಾವೇನು ಮಾಡಬೇಕು, ಕುದಿಸ್ಕೋಬೇಕು ಇದನ್ನು. ಇದು ಚೆನ್ನಾಗಿ ಕುದ್ದ ನಂತರ ನಾವೇನು ಇದನ್ನು ಮಿಕ್ಸಿಯಲ್ಲಿ ಮಸಾಲೆ ರುಬ್ಬಿರ್ತೇವಲ್ಲ, ಅದನ್ನು ಸೇರಿಸಬೇಕು. ಎಸ್, ನಾವು ಸೈಡ್ ಇಟ್ಕೊಂಡಿರೋ ಇದು ಕಡಲೆಬೇಳೆ ಕಟ್ಟು, ಹುಣಸೆ ಹಣ್ಣಿನ ಹುಳಿ, ಉಪ್ಪು ಮತ್ತು ಬೆಲ್ಲ ಚೆನ್ನಾಗಿ ಕುದ್ದ ನಂತರ ಹುಣಸೆ ಹಣ್ಣಿನ ಹುಳಿ ಪೂರ ಹೋಗೋ ತನಕ ನಾವು ಕ್ಲೀನಾಗಿ ಏನು ಮಾಡ್ಬೇಕು, ಇದನ್ನು ಕುದಿಸ್ಬೇಕು. ಇದು ಕ್ಲೀನಾಗಿ ಕಟ್ಟು ಕುದಿ ಬಂದ ನಂತರ ನಾವು ಮಿಕ್ಸಿ ಮಾಡಿಟ್ಕೊಂಡಿರೋ ಇದೆಲ್ಲ ಮಸಾಲೆಯನ್ನು ಏನು ಮಾಡಬೇಕು, ಸೇರಿಸ್ಬಿಟ್ಟು ಮತ್ತೆ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಕ್ಲೀನಾಗಿ ಇದನ್ನು ನಾವು ಕುದಿಸ್ಬೇಕು. ಕೆಲವರು ಇದಕ್ಕೆ ಮತ್ತೇನು ಮಾಡ್ತಾರೆ, ತುಪ್ಪದ ಒಗ್ಗರಣೆ ಅದು ಇದು ಕೊಡ್ತಾರೆ. ಆ ಥರ ಎಲ್ಲ ಮಾಡಿದ್ರೆ ಮತ್ತು ಅದು ಸಾಂಪ್ರದಾಯಿಕ ಶೈಲಿಯಲ್ಲಿ ಕಟ್ಟಿನ ಸಾಂಬಾರು, ಒಬ್ಬಟ್ಟು ಸಾಂಬಾರು ಆಗೋದಿಲ್ಲ. ಹಾಗಾಗಿ ನಾನಿಷ್ಟೇ ಸಿಂಪಲ್ ವೇದಲ್ಲಿ ಏನು ಮಾಡ್ತೇನೆ, ಇದನ್ನು ಮಾಡ್ತಾಯಿದ್ದೀನಿ. ಒಬ್ಬಟ್ಟು ಸಾಂಬಾರಿನ ರುಚಿ ಅಂತೂ ಹೇಳಲಿಕ್ಕೆ ಬೇಡ, ಹೌದಾ, ಅಷ್ಟೊಂದು ಚೆನ್ನಾಗಿರುತ್ತೆ. ಇಷ್ಟೇ ನಾವೇನು ಮಾಡ್ಬೋದು, ಇದನ್ನು ಕೆಲವರು ಪ್ರತಿ ಅಮಾವಾಸ್ಯೆಗೆ ಕಡುಬೆಲ್ಲ ಮಾಡ್ತಿರ್ತಾರಲ್ಲ, ಅವರೆಲ್ಲ ಮಾಡ್ಕೋತಾರ. ಇನ್ ಮಿಡಲ್ ನಿಮಗೆ ಇಷ್ಟ ಆದರೆ ಸಹಿತ ನೀವೇನು ಮಾಡ್ಬೇಕು, ಇದನ್ನು ಮಾಡಿಕೊಂಡು ಊಟ ಮಾಡ್ಬೋದು. ಹೌದಾ? ನಾನು ಹೇಳಿರೋ ಹಾಗೆ ಕೆಲವ್ರು ಏನು ಮಾಡ್ತಾರೆ, ಹೂರಣ ಸೇರಿಸ್ತಾರೆ. ಬಟ್ ನಾನು ಹೂರಣ ಸೇರಿಸಿಲ್ಲ, ಉಪ್ಪನ್ನು ಸೇರಿಸಿದ್ದೀನಿ. ಜೊತೆಗೆ ಬೆಲ್ಲ, ಉಪ್ಪು, ಬೆಲ್ಲ, ಹುಳಿ ಮತ್ತು ಅದೆಲ್ಲ ಮಸಾಲೆ ಸಾಮಗ್ರಿಗಳು ಒಂದೊಳ್ಳೆ ಘಮ ಕೊಡುತ್ತೆ, ತುಂಬ ರುಚಿಕಟ್ಟಾಗಿರುತ್ತೆ. ಇದು ಒಬ್ಬಟ್ಟು ಸಾರು ಅಂತ ಹೇಳ್ತಾರೆ. ನಾವಂತೂ ಇದಕ್ಕೆ ಕಟ್ಟಿನ ಸಾಂಬಾರು ಅಂತ ಹೇಳ್ತೇವೆ. ಕಡಲೆಬೇಳೆಯನ್ನು ಕುದಿಸಿಬಿಟ್ಟು ಬಂದಿರೋ ಕಟ್ಟಿನಲ್ಲಿ ಇದನ್ನು ಪ್ರಿಪೇರ್ ಮಾಡೋದ್ರಿಂದ ಕಟ್ಟಿನ ಸಾಂಬಾರು ಅಂತ ಇದಕ್ಕೆ ಹೇಳ್ತಾರೆ. ಎಸ್, ಈ ಥರ ಲೋ ಫ್ಲೇಮಲ್ಲಿ ನಾವೊಂದು 5 ನಿಮಿಷ ಇದನ್ನೇನು ಮಾಡಬೇಕು, ಚೆನ್ನಾಗಿ ಕುದಿಸಬೇಕು. ನಾನು ಮೊದಲೇ ಹೇಳಿರೋ ಥರ ಕೆಲವ್ರು ಲಾಸ್ಟ್ಗೆ ಇದಕ್ಕೊಂದು ತುಪ್ಪದ ಒಗ್ಗರಣೆಯನ್ನು ಕೊಡ್ತಾರೆ, ಬಟ್ ನಮ್ಮ ಮನೇಲಿ ಆ ಥರ ಮಾಡಿಲ್ಲ. ಕೆಲವ್ರ ಮನೇಲಿ ಅದೇನಿರುತ್ತೆ ರೂಢಿ ಇರುತ್ತೆ, ಹೌದಾ? ನಾವಿಷ್ಟೇ ಫಸ್ಟಿಗೆ ಎಣ್ಣೆಯಲ್ಲಿ ಇದೆಲ್ಲ ಮಸಾಲೆ ಸಾಮಗ್ರಿಗಳನ್ನ ಹಾಕಿ ಈರುಳ್ಳಿ, ಕರಿಬೇವು, ಟೊಮೊಟೊ ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಮಿಕ್ಸಿ ಜಾರಲ್ಲಿ ಅದನ್ನು ನುಣ್ಣಗೆ ರುಬ್ಬಿ ಲಾಸ್ಟಿಗೆ ಕಡಲೆಬೇಳೆ ಮತ್ತು ಬೇಯಿಸಿದ ಕಡಲೆಬೇಳೆ ಇಟ್ಕೊಂಡಿರ್ತೇವಲ್ಲ, ಕೊತ್ತಂಬರಿ ಎಲ್ಲವನ್ನು ಸೇರಿಸಿ ಚೆನ್ನಾಗಿ ರುಬ್ಬಿ ಕಡಲೆ ಕಟ್ಟು ಮತ್ತು ಹುಣಸೆಹಣ್ಣಿನ ಹುಳಿಯನ್ನು ಏನು ಮಾಡಿರ್ತೇವೆ, ಚೆನ್ನಾಗಿ ಕುದಿಸಿರ್ತೇವೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಇಷ್ಟು ಹಾಕಿಬಿಟ್ರೆ ತುಂಬ ರುಚಿಕಟ್ಟಾದ, ನಾ ಹೇಳಿದ್ನೆಲ್ಲ, ನಾವು ಮಾಡಿದ ದಿನಕ್ಕಿಂತ ನೆಕ್ಸ್ಟ್ ಡೇ ಮರನೇ ದಿನ ಇದರ ರುಚಿ ಏನಿರುತ್ತೆ ದುಪ್ಪಟ್ಟಾಗಿರುತ್ತೆ, ತುಂಬ ರುಚಿಕಟ್ಟಾಗಿರುತ್ತೆ. ಈ ಥರ ಸಾಂಪ್ರದಾಯಿಕ ಶೈಲಿಯಲ್ಲಿ ಒಂದ್ಸಲಿ ಕಟ್ಟಿನ ಸಾಂಬಾರನ್ನು ಮಾಡಿ. ಇವತ್ತು ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಮತ್ತೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.